ನೋಡಿ, ಪ್ರಕೃತಿಯಲ್ಲಿ ಹೊರಗಡೆ ಪ್ರಪಂಚದಲ್ಲಿ ಪ್ರಕೃತಿಯಲ್ಲಿ ಏನೇನು ಕಾಣಿಸ್ತದೋ ಅದು ನಮ್ಮ ದೇಹಕ್ಕೆ ಯಾವುದು ಅನ್ವಯಿಸ್ತದೋ ಅದಕ್ಕೆ ಅದೇ ಔಷಧಿ. ನಾವು ಚಿಕ್ಕ ಮಕ್ಕಳಾಗಿದ್ದಾಗಿತ್ತು, ಸೀತೆನ ತಗೊಂಡೋಗಿ ಕಾಡು ಬಿಟ್ಟು ಬಿಡುವ ಲಕ್ಷ್ಮಣ ಬಂದಾಗ ಅವಳು ಹೇಳ್ತಿದ್ರು, ಕುರುಬನ ಕುತ್ತಕ್ಕೆ ಕುರಿಯ ಪಿತ್ತಮೇ ಮರದಾಯಿತು, ನೀವು ಈ ಮೈದನಿದ್ದು ನನಗೀ ಪಾಡುಗೈದಿರೆ, ಅಣ್ಣಂಗೆ ನೇಮ್ ಬೇಳಿರೆ, ತುಂಬಿದ ಬಸುರಿಯಲೆ ಅಂತ ಅವಳು ಬೈತಾಳೆ. ವಿನಯ ವಿನಯದನೆ ಮಾಡ್ತಾಳೆ. ಅಂದರೆ ಕುರುಬನ ಕುತ್ತಕ್ಕೆ ಕುರಿಯ ಪಿತ್ತಮೇ ಮರದಾಯಿತು ಅಂದರೆ ಕುರುಬನಿಗೆ ಬರುವಂಥ ಅನೇಕ ಕಾಯಿಲೆಗಳಿಗೆ ಆ ಕುರಿಯ ಒಂದು ಪಿತ್ತ ಇದೆಯಲ್ಲ ಅದೇ ಔಷಧಿ ಆಯಿತು ಅಂದಂಗೆ ಪ್ರಕೃತಿಯಲ್ಲಿ ಏನು ಹೊರಗಡೆ ಕಾಣಿಸ್ತದೋ ಅದು ನಿಮ್ಮ ದೇಹಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಅದು ಔಷಧಿ. ಹಳ್ಳು ನೋಡು ದಾಳಿಂಬೆ ಥರ ಅಂತೀರಲ್ವಾ, ಹಲ್ಲಿನ ಸಮಸ್ಯೆಗೆ ದಾಳಿಂಬೆ. ಕಣ್ಣು ನೋಡು ದ್ರಾಕ್ಷಿ ಥರ ಅಂತ ಹೇಳ್ತೀರಲ್ವಾ, ಕಣ್ಣಿನ ಸಮಸ್ಯೆಗೆ ದ್ರಾಕ್ಷಿ ಔಷಧಿ. ಆಮೇಲೆ ಇದು ಜಡೆ ಥರ ಇದೆಯಾ, ಏನು ಹೇಳ್ತೀರಿ ಅದಕ್ಕೆ, ಕೂದಲು ಅಂತ ಹೇಳ್ತೀರಾ ಜಡೆಗೆ. ಅದಕ್ಕಿನ ಸಮಸ್ಯೆಗೆ ನೋಡಿ ಇದರ ತುದಿ ಇದೆಯಲ್ಲ, ಇದು ಬೆಳ್ಳಗಿರ್ತಲ್ಲ, ಇದನ್ನು ಕಿತ್ತುಬಿಟ್ಟು ಇದನ್ನು ಕಿತ್ತು ಕೊಬ್ಬರಿ ಎಣ್ಣೆಲೋ ಹರಳೆಣ್ಣೆಲೋ ಚೆನ್ನಾಗಿ ಕುದಿಸಿ ತಲೆಗೆ ಹಾಕಿದರೆ ಬೋಳಿರೋ ತಲೆಯಲ್ಲೂ ಕೂದಲು ಬರುತ್ತೆ, ಕೂದಲಿರೋದು ಉದುರೋದಿಲ್ಲ, ಆಮೇಲೆ ಕೂದಲು ಸೋಂಪಾಗಿ ಬೆಳೆಯುತ್ತೆ. ಪ್ರಕೃತಿ ಕೂತ್ಕೊಂಡು ನಿಮಗೆ ಕೋಲು ತಗೊಂಡು ಪಾಠ ಮಾಡೋದು ಮುಗಿದೋಯ್ತು. ಇನ್ನು ಕರೋನಾದಂತ ಬಂದೇ ಭಾಷೆ ಪಾಠ ಮಾಡಬೇಕು ಅವ್ರಿಗೆ. ಅದಕ್ಕೆ ನಾರಾಯಣ ರೆಡ್ಡಿ ಅಂತವರು ಮತ್ತೆ ಮತ್ತೆ ಹುಟ್ಟು ಬರಬೇಕು. ನಾರಾಯಣ ರೆಡ್ಡಿ ಅಂತವರು, ನಮ್ಮ ಪ್ರಫುಲ್ ಚಂದ್ರ ಅಂತವರು ಕೇಳಿದ್ದೀರಾ? ಪ್ರಫುಲ್ ಚಂದ್ರ ಹೆಸರೆಲ್ಲ ಕೇಳಿದ್ದೀರಾ?
ಕೇಳಿದ್ದೀವಿ.
ಪ್ರಫುಲ್ ಚಂದ್ರ ಅವರು ನಮ್ಮ ಕರ್ನಾಟಕದ ಮೊದಲ ಹಾಂ ಒಬ್ಬ ಎಸ್ ಎಲ್ ಸಿ ಪಾಸಾದ ಮನುಷ್ಯ, ಮೂರು ಡಾಕ್ಟರೇಟು ವಿದೇಶದಿಂದ ತಗೊಂಡು ಒಂದು ಕಬ್ಬಿನ ಕೂಳೆಯಲ್ಲಿ ನಲವತ್ತೆಂಟು ಕೂಳೆಯನ್ನು ತೆಗೆದು ತನ್ನ ಜೀವನ ಪೂರ್ತಿ ಕೃಷಿಗಾಗಿಯೇ ವಿಧಿಸುವಂಥ ಪ್ರಫುಲ್ ಚಂದ್ರ ಅವರು. ಆಮೇಲೆ ನಮ್ಮ ನಾರಾಯಣ ರೆಡ್ಡಿಯವರು, ಆ ನಾರಾಯಣ ರೆಡ್ಡಿಯವರು ಸ್ನಾನ ಮಾಡೋಕ್ಕೆ ಬರೀ ಆರು ಲೀಟರ್ ನೀರನ್ನು ಬಳಸ್ತಿದ್ರು. ನಮಗೆ ಮುಖ ತೊಳ್ಕೊಳ್ಳೋಕ್ಕೆ ಎರಡು ಕ್ಯಾನ್ ಬೇಕು ಅಲ್ವಾ? ಅವರೆಲ್ಲ ಹೇಗೆ ಬದುಕಿದ್ರು ಹಾಗೆ ತೋರಿಸಿದ್ರು ಅವರು, ತೋರಿಸ್ಕೊಟ್ಟಂಗೆ ಬದುಕಿದ್ರು. ಮತ್ತು ನಾವು ಬೋಧನೆ ಮಾಡೋದು ಭಾಳ ಸುಲಭ, ಆದರೆ ಅದನ್ನು ಫಾಲೋ ಮಾಡೋದಿದೆಯಲ್ಲ, ಪ್ರತಿಯೊಬ್ಬರು ನಮ್ಮನ್ನು ಬೆರಳು ಮಾಡಿ ತೋರಿಸ್ತಾರೆ. ಹಾಗೆ ನಮ್ಮ ದೇಹದಕ್ಕೂ ಪ್ರಕೃತಿಯಲ್ಲಿ ಕಾಣೋದಕ್ಕೆ ಎಲ್ಲದಕ್ಕೂ ಏನೋ ಇದು ಲಿಂಕ್ ಇದೆ. ಇದನ್ನು ಇದನ್ನು ನೀವು ಮಾಡ್ಕೋಬೋದು. ಆಲದ ಮರ ನೋಡಿ, ಇದೇನು ಅಂತೇಳಿದ್ರೆ ಇಂಜಿನಿಯರು, ಸ್ವಂತ ಇಂಜಿನಿಯರ್ ಏನು ಮಾಡ್ತಾನೆ, ಒಂದು ಬಿಲ್ಡಿಂಗ್ನ ಮುಂದಕ್ಕೆ ಹೋಗ್ಬೇಕಾದ್ರೆ ಏನು ಮಾಡ್ತಾನೆ ಅವನು, ಪಿಲ್ಲರ್ ಹಾಕ್ತಾನಾ? ಹಾಗೆ ನೋಡಿ, ಇದು ಪಿಲ್ಲರ್ ಹಾಕಿ ಮುಂದಕ್ಕೆ ಕೊಂಬೆನ ಮೂವ್ ಮಾಡೋದು. ಆಮೇಲೆ ಅಲ್ಲಿ ಆ ಕೊಂಬೆ ಮುಂದಕ್ಕೆ ಹೋಗ್ಬೇಕಂದ್ರೆ ನಾವೀಗೆಲ್ಲ ತೆಗಿತೀವಿ, ಯಾಕೆಂದರೆ ಸ್ಪ್ರೆಡ್ ಆಗ್ಬಿಡ್ತು ಅಂದ್ಬಿಟ್ಟು ನಾವೇ ಈಗ ಇದನ್ನೆಲ್ಲಕ್ಕೆ ಬರೋಕ್ಕೆ ಬಿಡ್ತಾ ಇಲ್ಲ. ಇದನ್ನೆಲ್ಲಕ್ಕೆ ಬಿಟ್ಟರೆ ಇಲ್ಲಿ ಅಂಟ್ಕೊಂಡು ಮುಂದೆ ಮುಂದಕ್ಕೆ ಸ್ಪ್ರೆಡ್ ಆಗ್ತಾ ಹೋಗ್ತದೆ. ಇನ್ನು ತುಂಬ ಸ್ಪ್ರೆಡ್ ಆದರೆ ಏನಾಗ್ತದೆ, ಸ್ವಲ್ಪ ನೋಡೋಕ್ಕಷ್ಟು ಸರಿ ಕಾಣೋದಿಲ್ಲ ಅಂದ್ಬಿಟ್ಟು ನಾವೇ ಸ್ವಲ್ಪ ಕಂಟ್ರೋಲ್ ಮಾಡಿ ಇದನ್ನು ನೀವು ಬಳಸ್ಕೋಬೋದು. ಮತ್ತು ಪ್ರಕೃತಿಯಲ್ಲಿ ಹೊರಗಡೆ ಏನು ಕಾಣಿಸ್ತದೋ, ಮತ್ತು ಯಾರು ಸಸ್ಯಾಹಾರಿಗಳು ಮಾಂಸಾಹಾರಿಗಳು ಡಿವೈಡ್ ಏನಿಲ್ಲ, ನಾನು ಮಾತಾಡುವಾಗ ಎಲ್ಲ ಒಂದೇ. ಆದರೆ ನಮ್ಮ ಕರಳು ನಮ್ಮ ಕರಳು ಸಸ್ಯಾಹಾರಿ ಇದು ನಮ್ಮ ಆಹಾರನೇ ಸಸ್ಯಾಹಾರ ಆಹಾರ, ಮಾಂಸಾಹಾರ ಅಲ್ಲ. ನೀವು ರುಚಿ ತಿಂತೀರ, ನಾನೇನು ಮಾಡೋಕ್ಕಾಗಲ್ಲ, ನಾನು ಕಿತ್ಕೊಳ್ಳೋಂಗೂ ಇಲ್ಲ, ತಿಂದಿರೋನ ತಿನ್ನು ಅನ್ನೋಂಗೂ ಇಲ್ಲ. ಆದರೆ ಒಂದು ತಿಳ್ಕೊಳ್ಳಿ, ಆಡಿನ ದೇಹಕ್ಕೂ ನಿಮ್ಮ ದೇಹಕ್ಕೂ ಭಾಳ ಲಿಂಕ್ ಇದೆ. ಅದಕ್ಕೆ ಹೇಳೋದು, ಮಂಡಿಗೆ ನೋವು ಅಂದರೆ ಸೂಪ್ ಕುಡಿ, ತಲೆ ಕೆಟ್ಟೋಗದೆ ಅಂದರೆ ತಲೆ ಮಾಂಸ ತಿನ್ನು, ಬಕ್ರೆ ಹೋಗದೆ ಅಂದರೆ ಬಕ್ರೆ ತಿನ್ನು, ಅದಕ್ಕೆ ಅದೇ ಔಷಧಿ. ಆಮೇಲೆ ನಮಗೆ ಬರೀ ಮಾಂಸಾಹಾರದಲ್ಲೇ ವಿಟಮಿನ್ ಮಿನರಲ್ ಇದೆ ಅನ್ನೋದೆಲ್ಲ ಸುಳ್ಳು. ಸಸ್ಯಾಹಾರದಲ್ಲಿರುವಷ್ಟು ಸತ್ವಗಳು ಯಾವುದ್ರಲ್ಲೂ ಇಲ್ಲ. ಅದಕ್ಕೆ ಹೇಳ್ತಾರೆ, ಭೂಲೋಕದಲ್ಲಿ ಏನಾದರೂ ಒಂದು ಅಮೃತ ಇದ್ದರೆ ಅದು ಮಜ್ಜಿಗೆ. ಭೂಲೋಕದಲ್ಲಿ ಏನಿದೆ ಒಂದು ಅಮೃತ ಇದೆ ಅಂದರೆ ಅದು ಮಜ್ಜಿಗೆ.
ಅಮೃತ.
ಮಜ್ಜಿಗೆ ಭೂಲೋಕದಲ್ಲಿರೋ ಒಂದು ಅಮೃತ, ಅದು ನಾಟಿ ಹಸುವಿನ ಮಜ್ಜಿಗೆ. ಒಂದು ದಿನಕ್ಕೆ ಒಂದು ಲೋಟನಾದರೂ ಕುಡೀರಿ. ಆದರೆ ಈಗ ಎಷ್ಟೋ ಜನ ನಾವು ಅದು ಮಾಡ್ತಾಯಿದ್ದೀವಿ, ಆ ಹಳ್ಳಿಕಾರ್ ತರ್ತಾಯಿದ್ದೀವಿ, ಆಮೇಲೆ ಏನು ನಾವು ಗಿರಿ ತರ್ತಾಯಿದ್ದೀವಿ, ಅವೆಲ್ಲ ನೀವು ನಂಬಕ್ಕೆ ಹೋಗ್ಬೇಡಿ. ಸಿಟಿಲಿರೋ ದಯಮಾಡಿ ಯಾರು ನಂಬ, ಆರ್ಗಾನಿಕ್ ಅಂಗಡಿಗಳೇ ಮೋಸ, ನಿಮಗೆ ಡಬಲ್ ಖರ್ಚು, ಅದೇ ಮನಸ್ಸಿಗೆ ಸಮಾಧಾನ ಆರ್ಗಾನಿಕ್. ಮೊನ್ನೆ ಏನೋ ನೋಡ್ತೀನಿ, ಅಲ್ಲಿ ಪ್ಲಾಸ್ಟಿಕ್ ಬಿಂದಿಗೇನೋ ಆರ್ಗಾನಿಕ್ ಅಂತ ಹಾಕಿದೆ ಲೇಬಲು. ನಾನಂದೆ, ನಾನು ಯಾವ ಲೆವೆಲ್ಗೆ ಬಂದ್ಬಿಟ್ರಿ ನೀವು ಆರ್ಗಾನಿಕ್ ಅನ್ನೋದು? ಹಾಂ, ಅಲ್ಲ, ಯಾವ ಲೆಕ್ಕಕ್ಕೆ ಬಂದ್ರಿ ಇವರು? ನೋಡಿ, ಒಂದು ಸರಿ ಯೋಚನೆ ಮಾಡಿ ನೀವು. ನೀವು ಯಾವತ್ತು ಪ್ರಶ್ನೆ ಮಾಡೋದಿಲ್ವೋ ಅಲ್ಲಿವರೆಗೂ ನಮ್ಮ ದೇಶ ಉದ್ಧಾರ ಆಗಲ್ಲ. ಹಳ್ಳಿಯವ್ರು ಏನು ಮಾಡೋಕ್ಕಾಗಲ್ಲ, ಅವ್ನಿಗೆ ಏನು ಮಾಡೋಕ್ಕಾಗಲ್ಲ. ನೋಡಿ, ಬೇಳೆ ಪ್ಯಾಕೆಟು, ತುಪ್ಪದ ಪ್ಯಾಕೆಟು, ಎಣ್ಣೆ ಪ್ಯಾಕೆಟು, ಚಿಪ್ಸ್ ಪ್ಯಾಕೆಟು, ನಿಪ್ಪಿಟ್ಟು ಪ್ಯಾಕೆಟು ಎಲ್ಲ ಪ್ಲಾಸ್ಟಿಕ್ ಅವರಲ್ಲಿ. ಅದನ್ನು ಹಾಕೊಂಡು ಹೋಗೋದು ಮಾತ್ರ ಪ್ಲಾಸ್ಟಿಕ್ ಅವ್ರು ಬಾಗ್ಬಾರ್ದಂತೆ, ಅದಕ್ಕೆ ಮಾತ್ರ ಬಟ್ಟೆ ಕವರ್ ತಗೊಂಡು ಬಾ. ಏನು ರೂಲ್ಸ್ ಇದು? ಇವತ್ತು ಕ್ಯಾನ್ಸರ್ ಪೇಷಂಟ್ ಹೆಚ್ಚಾಗಕ್ಕೆ ಕಾರಣ ಪ್ಲಾಸ್ಟಿಕ್ಕು.
ಪ್ಲಾಸ್ಟಿಕ್.
ನೀವೆಲ್ಲಿ ಹೋಗಿ ನೋಡಿ, ಸುಮ್ಮನೆ ನೀವು ಸಿಟಿಲೋ ಹಳ್ಳಿಲೋ ಹೋಗಿ ನೋಡಿ, ಟೀ ಕುದಿಯೋ ಟೀನ ಪ್ಲಾಸ್ಟಿಕ್ ಕವರ್ಗೆ ಹಾಕ್ಬಿಟ್ಟು ಎರಡು ಡಬ್ಬ ಕೊಡ್ತಾನೆ, ಕುದಿಯೋ ಸಾರನ್ನ ಪ್ಲಾಸ್ಟಿಕ್ ಹಾಕ್ತಾನೆ. ಮತ್ತು ನಿಮ್ಮದೆಲ್ಲ ಅದೇನೋ ಫುಡ್ಡು ಗ್ರೇಡೆಡ್ ಅಂತಾರಲ್ಲ, ಅದೆಲ್ಲ ನಕಲಿ, ಅವೆಲ್ಲ ವೇಸ್ಟು, ಕುಡಿಬಾರ್ದು. ಮತ್ತು ಇದೆಲ್ಲ ಪ್ಲಾಸ್ಟಿಕ್ ಅಲ್ಲ ಇದು, ಇವಾಗ ಇದು ವ್ಯಾಕ್ಸ್ ಹಾಕಿರೋದು, ವ್ಯಾಕ್ಸ್ ಇನ್ನೂ ಡೇಂಜರಸ್ಸು. ಏನು ಹೊಸದು ಹೊಸದು ಬರ್ತದೋ ಅದೆಲ್ಲ ಅಪಾಯ, ಅದೆಲ್ಲ ಅಪಾಯ.
ಅದೆಲ್ಲ.
ನಾವು ಎಷ್ಟೋ ಸರಿ ನೀವು ಏನು ಬೇಕಾದ್ರೂ ಬೇಜಾರು ಮಾಡ್ಕೊಳ್ಳಿ, ನಾವು ಯಾವುದೇ ಸಭೆ ಸಮಾರಂಭಕ್ಕೆ ಹೋದರೆ ಏನೂ ತಿನ್ನಲ್ಲ. ಇವತ್ತು ಉಪವಾಸಪ್ಪ ಅಂದ್ಕೊಂಡು ಬಂದ್ಬಿಡ್ತೀವಿ. ಯಾಕೆಂದರೆ ಅದನ್ನ ತಿಂದು ಇರೋದೆಲ್ಲ ರೋಗಗಳನ್ನು ತರೋ ಬದಲು ಒಂದಿನ ಹೊಟ್ಟೆ ಶುದ್ಧ ಆಗ್ತದೆ. ಉಪವಾಸ ಇದೆ, ಏನು ಲಾಸ್ ಏನಿಲ್ಲ. ನಿಮ್ಮ ಮನ್ಸಿಗೆ ಬೇಜಾರಾಗ್ಬೋದು, ಏನು ತಿನ್ನಲಿಲ್ಲ ಇರು ಅಂತ, ಪರವಾಗಿಲ್ಲ, ನಾವು ಉಳ್ಕೋಬೇಕಲ್ವ. ಘಟ ಇದ್ದರೆ ಮಠ ಕೊಟ್ಟರು ಅಂತ ಏನೋ ತಿಂದರೆ ಮುಗೀತು. ನೀವು ಕೂಡ ಅಷ್ಟೇ, ಇನ್ನೂ ಎರಡು ತುತ್ತು ಊಟ ಮಾಡ್ತೀನಿ ಅನ್ನೋದಾಗಲೇ ದಯಮಾಡಿ ಊಟ ನಿಲ್ಲಿಸಿ. ನಿಮ್ಮ ಮನೇಲೇ ಊಟ ಮಾಡಿ. ಇನ್ನೂ ಎರಡು ತುತ್ತು ತಿಂತಾ ಇದ್ದೀನಿ ಅನ್ನೋವಾಗಲೇ ಊಟವನ್ನು ನಿಲ್ಲಿಸಿ. ಊಟ ಮಾಡಿ ಒಂದು ಗಂಟೆ ಕಳೆದ ಮೇಲೆ ನೀರು ಕುಡೀರಿ. ಊಟದ ಮಧ್ಯೆ ಮಧ್ಯೆ ನೀರು ಕುಡಿಬೇಡಿ. ಊಟದ ಜೊತೆಯಲ್ಲೇ ನೀರು ಕುಡಿಯೋದ್ರಿಂದ, ಊಟ ಮಾಡಿದ ತಕ್ಷಣ ನೀರು ಕುಡಿಯೋದ್ರಿಂದ ನೀವು ತಿಂದಂಥ ಆಹಾರ ಎಲ್ಲ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಆಗ್ತವೆ.
ನೀವು ಊಟ ಮಾಡಿ ಒಂದು ಗಂಟೆ ಕಳೆದು ನೀರು ಕುಡಿದ್ರೆ ನೀವು ತಿಂದಂಥ ಆಹಾರ ಹೆಚ್ ಡಿ ಎಲ್ ಕೊಲೆಸ್ಟ್ರಾಲ್ ಆಗ್ತದೆ. ಕಾಯಿಲೆವನ್ನು ತರಿಸ್ಕೊಳ್ಳೋದು ನೀವೇ, ಕಾಯಿಲೆ ಬರ್ದಂಗೆ ತಡ್ಕೊಳ್ಳೋದು ನೀವೇನೆ. ಎಲ್ಲ ಯಾರ ಕೈಯಲ್ಲಿರೋದು? ನಿಮ್ಮ ಕೈಯಲ್ಲಿರೋದು. ನೆಕ್ಸ್ಟ್.